ಹಾಯ್, ಹಲೋ, ನಮಸ್ಕಾರ. ನಿಮ್ಮಿಂದ ನಿಮಗಾಗಿ ನಿಮಗೋಸ್ಕರ ಸದಾ ನಿಮ್ಮೊಂದಿಗೆ ನಾನು ನಿಮ್ಮ ರಾಹುಲ್. Welcome back to DBS Digital Bharat ಸೇವಾಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಶೇರ್, ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಪ್ರತಿಯೊಂದು ಸಂಚಿಕೆಯಲ್ಲಿ ಸ್ಟೇಟ್ ಗೌರ್ಮೆಂಟ್ ಮತ್ತು ಸೆಂಟ್ರಲ್ ಗೌರ್ಮೆಂಟಿಂದ ಸಿಗುವಂಥ ಎಲ್ಲ ಸೌಲಭ್ಯಗಳ ಬಗ್ಗೆ ಹೇಳ್ತೀನಿ. ಹಿಂದಿನ ಎಪಿಸೋಡಲ್ಲಿ ನೀವು ದೊಡ್ಡ ನಾಗಮಂಗಲ ಮತ್ತು ಗುಳಿಮಂಗಲ ಎ ವಿಂಗ್, ಬಿ ವಿಂಗ್ ಎರಡೂ ನಾನು ತೋರಿಸಿದ್ದೀನಿ. ಬಿ ವಿಂಗಲ್ಲಿ 2 BHK, A ವಿಂಗಲ್ಲಿ ಸಿಂಗಲ್ BHK. ದೊಡ್ಡ ನಾಗಮಂಗಲನೂ ಅದೆಲ್ಲ ಸಿಂಗಲ್ BHK. ಎಲ್ಲರೂ ದಯವಿಟ್ಟು ಸಬ್ಸ್ಕ್ರೈಬ್, ಶೇರ್ ಮತ್ತು ಲೈಕ್ ಮಾಡೋದನ್ನ ಮರಿಬೇಡಿ. ಇವಾಗ ನಾವು ಲಿಂಗಾಪುರ ಜಿಗಣಿ ಹತ್ರಕ್ಕೆ ಹೋಗೋಣ, ಬನ್ನಿ ಸ್ಟಾರ್ಟ್ ಮಾಡೋಣ. ಚಿಕ್ಕ ನಾಗಮಂಗಲ ಕೆರೆ ಐತೆ ಇಲ್ಲಿ, ಮಸ್ತ್ ಐತೆ ನೋಡಿ. ಗುಳಿಮಂಗಲ ಪಕ್ಕನೇ ಭಾಳ ಜನ ಬರ್ತಾರೆ ಇಲ್ಲಿಗೆ ಸಾಯಂಕಾಲ ಟೈಮ್. ಪಕ್ಕದಲ್ಲೇ ಚಿಕ್ಕ ನಾಗಮಂಗಲದ ಕೆರೆ ಐತೆ ಇಲ್ಲಿ ನೋಡಿ, ಎಷ್ಟು ಚೆನ್ನಾಗಿದೆ. ಇಲ್ಲೇ ಗುಳಿಮಂಗಲ ಅಪಾರ್ಟ್ಮೆಂಟ್ ಪಕ್ಕನೇ ಇರೋದು. ನಾವು ಅಲ್ಲಿಂದ ಡೈರೆಕ್ಟ್ ಆಗಿ ಹೆಬ್ಗೋಡಿ, ಹೆಬ್ಗೋಡಿಯಿಂದ ಎಲೆಕ್ಟ್ರಾನಿಕ್ ಸಿಟಿ, ಎಲೆಕ್ಟ್ರಾನಿಕ್ ಸಿಟಿಯಿಂದ ಅಲ್ಲಿಗೆ ಹೋಗಿದ್ದು, ಹೆಬ್ಗೋಡಿಗೆ ಬಂದು ಹೆಬ್ಗೋಡಿಯಿಂದ ಲೆಫ್ಟ್ ತಗೊಂಡು ತಿರ್ಗಾ ರೈಟ್ ತಗೊಂಡ್ರೆ ಈ ಕಡೆ ಬರ್ತೀವಿ. ನೋಡಿ ಹೆಂಗೆ ಇದೆಲ್ಲ ಡೆವಲಪ್ ಆಗಿರೋಂಥ ಏರಿಯಾ ಇದೆಲ್ಲ. ಈಗ ಹೋಗ್ತಾ ಇರೋದು ನಾವು ಲಿಂಗಾಪುರಕ್ಕೆ. ಸಾಯಂಕಾಲ ಆಗೋಯ್ತು, ಅಲ್ಲಿ ಹೋಗೋ ಅಷ್ಟಕ್ಕೆ ಬೆಳಕಿರುತ್ತೋ ಇಲ್ಲ ನೋಡೋಣ. ನಾ ಕರೆಕ್ಟಾಗಿ ಒಂದು 18 ನಿಮಿಷ ತೋರಿಸ್ತಾ ಇದೆ, 18 ನಿಮಿಷದಲ್ಲಿ ಅಲ್ಲಿ ಇರ್ತೀವಿ. ನೋಡಿ ಎಲ್ಲ ಫುಲ್ ಡೆವಲಪ್ ಇರೋಂಥ ಏರಿಯಾ ಇದು, ಡೆವಲಪ್ ಆಗಿರೋಂಥದ್ದೆಲ್ಲ ಇಂಡಸ್ಟ್ರಿಯಲ್ ಏರಿಯಾ, ಅಕ್ಕಪಕ್ಕ ಎಲ್ಲ ಸಖತ್ತಾಗೈತೆ. ಎಲ್ಲ ನಾರ್ತ್ ಇಂಡಿಯಾದವರೇ ಬಂದು ಇಲ್ಲಿ ಆಗಿ ಇಲ್ಲಿ ಬಂದು ಸೇರ್ಕೊಂಡವ್ರೆ. ನೋಡಿ ಒಳ್ಳೆ ಒಳ್ಳೆ ಫ್ಯಾಕ್ಟ್ರಿಗಳೆಲ್ಲ ಇದೆ. ಏನು ಫ್ಯಾಕ್ಟ್ರಿ? ಹೌದು, ಫ್ಯಾಕ್ಟ್ರಿ ಇದು. ನೋಡಿ ಯಾವುದೋ ಒಂದು ಬಿ ಕಾಲೇಜು, ಬಿ ಕಾಲೇಜ್ ಇದು ಏನಂತಾರೆ ಅದನ್ನ, ಸಿಂಜೈನ್ ಕಂಪ್ನಿ ಐತಿ ಇಲ್ಲಿ, ಆಯ್ತಾ. ನೋಡಿ ಹೆಂಗೆ ಹೈ ಟೆನ್ಷನ್ ವೈರು ಮಧ್ಯದಲ್ಲಿ, ರೋಡ್ ಮಧ್ಯದಲ್ಲಿ ಹೆಂಗೈತೆ. ಅವೆಲ್ಲ ಇದು ಲೈಟ್ಗಳು ಅನ್ಕೋತೀವಿ, ಲೈಟ್ಗಳು ಕೆಡ ಐತೆ. ನೋಡಿ ಹೈ ಟೆನ್ಷನ್ ವೈರ್ಗಳು ಹೆಂಗೋಗ ಎಲ್ಲ ದೊಡ್ಡ ದೊಡ್ಡ ನೋಡಿ. ಬಯೋಕಾನ್ ಫ್ಯಾಕ್ಟ್ರಿ ಇದೆ ಇಲ್ಲಿ, ಇನ್ನೊಂದು ಯೂನಿಟ್ ಇದು ಅವ್ರದ್ದು. ಇಲ್ಲಿ ಬಸ್ಸು BC3A stop ಇದು. ಇನ್ನೇನು ಬಂತು, 16 ನಿಮಿಷ ಐತೆ.
ಇಲ್ಲೊಂದು ಇಂಡಿಯನ್ ಆಯಿಲ್ ಪೆಟ್ರೋಲ್ ಬಂಕ್ ಐತೆ. ಅದಾದ್ಮೇಲೆ ವಿಜಯ ಹಾಸ್ಪಿಟಲ್ಸ್ ಅಂತ ಐತೆ. ಆ ವಿಜಯ ಹಾಸ್ಪಿಟಲ್ಸ್ ಇಂದ ನೀವು ಲೆಫ್ಟ್ಗೆ ಹೋಗ್ಬೇಕು. ತೋರಿಸ್ತೀನಿ ನೋಡಿ, ಇಲ್ಲಿ ವಿಜಯ ಹಾಸ್ಪಿಟಲ್ಸ್ ಅಂತ ಇದೆ. ಇಲ್ಲಿಂದ ನೀವು ಲೆಫ್ಟ್ಗೆ ಹೋಗ್ಬೇಕು. ಇಲ್ಲಿಂದ ಲೆಫ್ಟು ಲೆಫ್ಟ್ ಹೋಗ್ಬೇಕೀಗ. ನೋಡಿ, ಈ ಕಡೆಯಿಂದ ಲೆಫ್ಟ್ ಹೋಗ್ಬೇಕು. ಇದು ಲೆಫ್ಟ್, ವಿಜಯ ಹಾಸ್ಪಿಟಲ್ಸ್ ಇಂದ ಲೆಫ್ಟ್. Anekal ತಾಲೂಕು ಜಿಗಣಿ. ನೋಡಿ, ಇಲ್ಲಿಗೆ ಬಂದಿದ್ದೀವಿ ನಾವೀಗ. ಜಿಗಣಿಯಿಂದ ಇಲ್ಲಿ 8 ನಿಮಿಷ ಐತೆ ಅಷ್ಟೇ. ನೋಡಿ, 8 ನಿಮಿಷ ಇದೆ. ತೋರಿಸ್ತೀನಿ ನಿಮಗೆ. 8 ನಿಮಿಷ ಇದೆ ಜಿಗಣಿ. ಇದು ಒಂದೇ ರೋಡು, ಲಿಂಗಾಪುರ. ಜಿಗಣಿನಲ್ಲಿ ಇದ್ದೀವಿ. ಆಟೋ ನೋಡ್ರಿ ಎಷ್ಟ್ ಚೆನ್ನಾಗೈತೆ, ಇಷ್ಟೇ ಇಷ್ಟು ಒಳ್ಳೆ ಆಟ ಸಾಮಾನು ಇದ್ದಂಗೆ ಐತೆ. ಮಹೀಂದ್ರ ಅವ್ರದ್ದು ಚಿಕ್ಕ ಆಟೋ, ಚಿಕ್ಕದಾದ ಚೊಕ್ಕಟವಾದಂತಹ ಆಟೋ ಜಿಗಣಿ. ಇಲ್ಲಿಂದ ಒಂಚೂರು ಸ್ಲೈಟ್ ಆಗಿ ಲೆಫ್ಟ್ ಹೋಗ್ಬೇಕು ನಾವು. ತೋರಿಸ್ತೀನಿ ಹೆಂಗೆ ಅಂತ. ಬಹಳ ಸಿಂಪಲ್ ಇದೆ. ಹೋಯ್ತಾ ಲೆಫ್ಟು, ಒಂದು ಅರ್ಧ ನಿಮಿಷಕ್ಕೆ ಇಲ್ಲಿಂದ ಲೆಫ್ಟ್ ತಗೊಬೇಕು ನಾವು. ನೋಡಿ, ಇಲ್ಲಿಂದ ನಾವು ಸ್ಲೈಟ್ ಲೆಫ್ಟ್ ತಗೊಬೇಕಾಗತ್ತೆ. ಇದೊಂದು ಕ್ರಾಸ್ ಬರುತ್ತೆ, ನಾವು ಸ್ಟ್ರೇಟ್ ಹೋಗಂಗಿಲ್ಲ. ಇಲ್ಲಿಂದ ನಾವು ಲೆಫ್ಟ್ ತಗೊಬೇಕು. ಇಲ್ಲಿ ಅಕ್ಕಪಕ್ಕ ನಿಮ್ಗೆ ಯಾವ್ದಾದ್ರು ಲ್ಯಾಂಡ್ ಮಾರ್ಕ್ ಹೇಳ್ತೀನಿ ನಾನು. ರಾಕ್ಸ್ ಎಂಪೈರ್ ಅಂತ ಒಂದು ಸ್ಟೋನ್ ಫ್ಯಾಕ್ಟ್ರಿ ಇದೆ. ಅದು ಬಿಟ್ರೆ ನೋಡಿ, ಇಲ್ಲಿ ಸ್ಲೈಟ್ ಲೆಫ್ಟು, ಸ್ಟ್ರೈಟ್ ಹೋಗ್ಬೇಡಿ, ಸ್ಟ್ರೈಟ್ ಹೋಗ್ಬೇಡಿ, ಲೆಫ್ಟ್ ತಗೊಬೇಕು. ಸ್ಲೈಟ್ ಲೆಫ್ಟು, ಇಲ್ಲೇನೆ, ಇಲ್ಲೇ ಲೆಫ್ಟ್ ತಗೊಬೇಕು. ನೋಡಿ, ಇದು ಯಾವ್ದೋ ಲಾರಿನೂ ಹಂಗೆ ಹೋಗ್ತಾ ಐತೆ. ಈಗ ನಾನು ಹಂಗೆ ಲೆಫ್ಟ್ ತಗೊಂತೀನಿ. ನೋಡಿ, ಇಲ್ಲೊಂದು ಲಾರಿ ಬರ್ತಾ ಐತೆ. ಇಲ್ಲೊಂದು ಆರ್ಚ್ ಏನೋ ಕಟ್ತಾ ಇದ್ದಾರೆ.
ಇಲ್ಲಿಂದ ಲೆಫ್ಟು ಹೋಗಪ್ಪ ಪುಣ್ಯಾತ್ಮ ಹೋಗು. ನೋಡಿ ಈ ಕಡೆ ಸ್ಲೈಟ್ ಲೆಫ್ಟ್, ಸ್ಟ್ರೈಟ್ ಹೋಗ್ಬೇಡಿ. ಒಂದು ಆರ್ಚ್ ಕಟ್ತಾ ಇದ್ದಾರೆ ನೋಡಿ, ಇಲ್ಲೊಂದು ಆರ್ಚ್ ಕಟ್ತಾ ಇದ್ದಾರೆ. ಇಲ್ಲೇ ಲೆಫ್ಟ್ ಲೆಫ್ಟ್ ಹೋಗಿ ಇಲ್ಲಿಂದ ಹೋದ್ರೆ ನಮಗೆ ಅಲ್ಲಿ ಜಾಗ ಸಿಗತ್ತೆ. ಸಾಹಸ್ ಝೀರೋ, ಸಾಹಸ್ ಅನ್ನೋದು ಏನೋ ಒಂದು ಫ್ಯಾಕ್ಟ್ರಿ ಇದೆ ಲೆಫ್ಟ್ ಸೈಡಲ್ಲಿ. ರೋಡೆಲ್ಲ ಸಿಮೆಂಟ್ ರೋಡ್, ಇಲ್ಲಿ ಮೂಲಿ ಬರಲ್ಲ. ಈ ತರ ಹಳೆಯದು ಸಿಮೆಂಟ್ ರೋಡ್ ಎಲ್ಲ ಇತ್ತಲ್ಲ, ಆ ತರ ರೋಡ್ಗಳು, ಟಾರ್ ರೋಡ್ ಅಲ್ಲ. ಇಲ್ಲಿಂದ ನೋಡಿ ಬಹಳ ಕಡಿಮೆ ಇದೆ ಜಾಗ ಟೈಮು. ಇಲ್ಲೊಂದು ಹಳ್ಳಿ ಇದೆ. 2 BHK
ಎಲ್ಲವೂ ತಗೋಬಹುದು.
ಅದೇನೋ ಆಪ್ಷನ್ಗೆಲ್ಲ ಬಿಡ್ತಾ ಇದ್ದಾರೆ ಇವಾಗ. 2 BHK online ಅಲ್ಲಿ ಇದೆ ಮೋಸ್ಟ್ಲಿ. ಈಗ ನೋಡೋಣ. ಇಲ್ಲಿಂದ ಕರೆಕ್ಟಾಗಿ 3 ನಿಮಿಷ, 3 ನಿಮಿಷಕ್ಕೆ ನಾವು ಡೆಸ್ಟಿನೇಷನಲ್ಲಿ ಇರ್ತೀವಿ. ನೋಡೋಣ. ಬಹಳ ಚೆನ್ನಾಗಿದೆ ರೋಡು, ಎಲ್ಲ ಫುಲ್ ಸಿಮೆಂಟ್ ರೋಡು. ಪುಟ್ಟ ಹಂಪ್ಸ್ಗಳು ನೋಡಿ, ಇಲ್ಲಿ ಒಂದೇ ಒಂದು ಸಣ್ಣ ಹಂಪು ಹಂಪು. ಇದು ಕುಂಬಾರನ ಹಳ್ಳಿ ಅಂತ ಐತೆ. ಇಲ್ಲೊಂದು ಸಣ್ಣ ಹಂಪು. ಇಲ್ಲೊಂದೇನೋ ಅನುರಾಧ ಅಂತ ಏನೋ ಇದೆ ನೋಡಿ. ಅನುಗ್ರಹ ಗ್ರೀನ್ ವ್ಯಾಲಿ ವಿಲೆ ವಿಲೆ. ಆಮೇಲೆ ಹಂಪು ಭಯಂಕರ ದೊಡ್ಡದಾಗಿದೆ. ಸ್ವಲ್ಪ ಮೆಲ್ಲಿಗೆ ಇಳ್ಸೋಣ. ಓಹೋ, ಯಾರ ಪುಣ್ಯಾತ್ಮ ಕಟ್ಟಿರೋ. ಇನ್ನು 2 ನಿಮಿಷ ಇದೆ. 2 ನಿಮಿಷಕ್ಕೆ ನಾವು ಸೈಟ್ ಹತ್ರ ಇರ್ತೀವಿ. 2 ನಿಮಿಷ. ನೋಡಿ, ಕಾಣ್ತಾ ಇದೆಯಾ? ಕಾಣ್ತಾ ಇದೆಯಾ? ಝೂಮ್ ಮಾಡಿ ತೋರ್ಸ್ಲಾ? ನೋಡಿ, ಈಗ ಹೋಗೋಣ, ತೋರಿಸ್ತೀನಿ. ಸ್ನೇಹಿತರೆ, ಈಗ ಗಂಟ ನಾವು ದೊಡ್ಡ ಆಗಮಂಗ್ಲ ಅಂತ ಅಂದರೆ 4 ಫ್ಲೋರ್ಸ್ ಸಿಂಗಲ್ ಬೆಡ್ರೂಮ್ ನೋಡ್ದು. ಅದಾದಮೇಲೆ ಗುಳಿಮಂಗ್ಲದಲ್ಲಿ ಇರುವಂಥದ್ದು ಎ ವಿಂಗ್ ಮತ್ತು ಬಿ ವಿಂಗ್. ಅಂದರೆ ಎ ವಿಂಗಲ್ಲಿ ಬಂದು 14 ಫ್ಲೋರ್ಸ್, ಅದು ಸಿಂಗಲ್ ಬೆಡ್ರೂಮು. ಬಿ ವಿಂಗಲ್ಲಿರುವಂಥ 2 BHK ಇರುವಂಥದ್ದು ಪ್ರತಿಯೊಂದು ನೋಡ್ದು. ಅಲ್ಲಿಂದ ಭಾಳ ಹತ್ತಿರದಲ್ಲೇ ಇರುವಂಥದ್ದು ನಮ್ಮ ಜಿಗಣಿ ಕ್ಷೇತ್ರದಲ್ಲಿ ಇರುವಂಥದ್ದು. ಇಲ್ಲಿ ಎ ಬಿ ಸಿ 3 ವಿಂಗ್ ಇದೆ. ಅದರಲ್ಲಿ ನಿಮಗೆ ಬಂದು 2 ವಿಂಗು ಸಿಂಗಲ್ ಬೆಡ್ರೂಮು ಮತ್ತು ಒಂದು ವಿಂಗ್ ಬಂದು ಪೂರ್ತಿ ಡಬಲ್ ಬೆಡ್ರೂಮ್ ಇರುವಂಥದ್ದು. ಪ್ರತಿ ಸಂಚಿಕೆ ನಾನು ಒಂದಲ್ಲ ಒಂದು ವಿಚಾರ ಹೇಳ್ತೀನಿ. ಮುಂದಿನ ಸಂಚಿಕೆಯಲ್ಲಿ ಇದ್ರದ್ದು ಪೂರ್ತಿ ವಿವರಣೆ ನಾನು ಕೊಡ್ತೀನಿ. ಮಿಸ್ ಮಾಡದೆ ನೋಡಿ. ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ದಯವಿಟ್ಟು ಮಾಡ್ಕೊಳ್ಳಿ. ಪ್ರತಿ ದಿನನಿತ್ಯ ನಿಮಗೆ 12 ಗಂಟೆಗೆ ಲೈವ್ ಸೆಷನ್ ಇರುತ್ತೆ, ಸೋಮವಾರದಿಂದ ಶುಕ್ರವಾರ.
ಶನಿವಾರ ಮತ್ತು ಭಾನುವಾರ ಮಾತ್ರ 3 ಗಂಟೆಗೆ ಲೈವ್ ಸೆಷನ್ ಇರುತ್ತೆ. ನಿಮ್ಮ ಪ್ರಶ್ನೆಗೆ ನನ್ನ ಉತ್ತರ. ಮಿಸ್ ಮಾಡೋಕ್ಕೆ ಹೋಗಬೇಡಿ. ಪ್ರತಿಯೊಬ್ಬರೂ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
I hope ಈ ಸಂಚಿಕೆ ನಿಮಗೆ ಇಷ್ಟ ಆಗಿದೆ ಅಂತ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿಲ್ಲ ಅಂತಂದರೆ ದಯವಿಟ್ಟು ಶೇರ್ ಮಾಡಿ, ಪ್ರತಿಯೊಬ್ಬರಿಗೂ ಮಾಹಿತಿ ಹೋಗಲಿ. ಎಲ್ಲ ಅಕ್ಕ ತಂಗಿದರಿಗೆ ದಯವಿಟ್ಟು ಈ ವಿಚಾರಗಳನ್ನ ತಿಳಿಸಿ ಅಂತ ಹೇಳ್ತಾ ಈ ಸಂಚಿಕೆನ ಮುಗಿಸ್ತೀನಿ. ಎಲ್ಲರಿಗೂ ನಮಸ್ಕಾರ.